ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಏರಿಕೆಯಿಂದ ತತ್ತರಿಸಿರುವ ಜನರಿಗೆ ಇದೀಗ ಮತ್ತೊಂದು ಶಾಕು. ಆಸ್ತಿ ನೋಂದಣಿ ಮತ್ತು ಮುದ್ರಾಂಕ ಶುಲ್ಕ ಪರಿಷ್ಕರಣೆ, ನೆರೆ ರಾಜ್ಯಗಳ ದರಗಳೊಂದಿಗೆ ಸಮೀಕರಿಸಿ ಶುಲ್ಕ ಪರಿಷ್ಕರಣೆ. ಇಂದಿನಿಂದಲೇ ಪರಿಷ್ಕೃತ ನೂತನ ಮುದ್ರಾಂಕ ಶುಲ್ಕ ಜಾರಿ ಆಗ್ತಾ ಇದೆ. ಸ್ಥಿರಾಸ್ತಿ ಮೇಲಿನ ವ್ಯವಹಾರಗಳ ದಾಸ್ತಾವೇಜುಗಳಿಗೆ ವಿಧಿಸ್ತಾ ಇರುವಂತಹ ನೋಂದಣಿ ಮತ್ತು ಮುದ್ರಾಂಕ ಶುಲ್ಕ ಇವತ್ತಿನಿಂದ ಹೆಚ್ಚಳ. ನೋಂದಣಿ ಮತ್ತು ಮುದ್ರಾಂಕ ಶುಲ್ಕ ಆಯುಕ್ತರಿಂದ ಮಾಧ್ಯಮ ಪ್ರಕಟಣೆಯನ್ನು ಕೂಡ ಮಾಡಲಾಗಿದೆ. ಆಲ್ರೆಡಿ ಎಲ್ಲದ್ರ ರೇಟು ಜಾಸ್ತಿ ಮಾಡಿದ್ದಾರೆ. ಇದೀಗ ಮತ್ತೊಮ್ಮೆ ಆಸ್ತಿ ನೋಂದಣಿ, ಸೊ ಇದರ ಶುಲ್ಕ 2 ಪಟ್ಟು ಹೆಚ್ಚಳ ಮಾಡಿರೋದು. ಇದು ಮತ್ತೊಮ್ಮೆ ಹೊರೆ ಆಗ್ತಾ ಇದೆ ಜನರಿಗೆ. ಕಷ್ಟನೋ ಸುಖನೋ ಸಾಲನೋ ಸೂಲನೋ ಇನ್ನೊಂದೋ ಮತ್ತೊಂದೋ ಆಸ್ತಿ ಖರೀದಿ ಮಾಡಬೇಕು ಅಂತ ಭಾವಿಸಿರುವವರು ಕೂಡ ಈ ನೋಂದಣಿ ಶುಲ್ಕ ನೋಡಿ ಬೆಚ್ಚಿ ಬೀಳ್ತಿದ್ದಾರೆ, ಸದ್ಯಕ್ಕೆ ಸವಾಸ ಬೇಡೇನೋ ಅಂತ. ಇನ್ನೇನು ರಿಜಿಸ್ಟರ್ ಮಾಡ್ಕೊಳ್ಬೇಕು ಅಂತಿದ್ದವ್ರಿಗೂ ಕೂಡ ಭಾರಿ ನಿರಾಸೆ ಆಗ್ಬಿಟ್ಟಿದೆ. ಈ ಥರ 2 ಪಟ್ಟು ಹೆಚ್ಚಳ ಆಗ್ಬಿಟ್ರೆ ಏನು ಮಾಡೋದು ಅಂತ. ನೀವು ಮನೆ ತಗೊಳ್ಳೋದು, ಆಸ್ತಿ ತೆಗೆದುಕೊಳ್ಳೋದೇ ಒಂದು ದೊಡ್ಡ ವಿಚಾರ. ಅಂಥದ್ರಲ್ಲಿ ಶುಲ್ಕ, ನೋಂದಣಿ ಶುಲ್ಕ 2 ಪಟ್ಟು ಕೊಡಬೇಕು ಅಂದರೆ ಹೆಂಗೆ ಸ್ವಾಮಿ, ಯಾಕೆ ಸ್ವಾಮಿ ಈ ಥರ ಹೊಟ್ಟೆ ಉರಿಸ್ತೀರಾ ಅಂತ ಜನ ಪ್ರಶ್ನೆ ಮಾಡ್ತಾ ಇದ್ದಾರೆ. ಆಲ್ರೆಡಿ ಎಲ್ಲದ್ರೂ ರೇಟ್ ನೋಡಿ, ನಿಮಗೆ ಫ್ರೀ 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 ಅಂತಂದರು, ಆದರೂ ಖುಷಿಲಿ ಇನ್ನೇನೆಲ್ಲ ಮೈ ಮರಿಬೇಕು, ಒಂದೊಂದೇ ರೇಟ್ ಜಾಸ್ತಿ ಮಾಡ್ಕೊಂಡು ಬರ್ತಾ ಇದ್ದಾರೆ. ಕೇಳಿದ್ರೆ ಅಕ್ಕಪಕ್ಕದ ರಾಜ್ಯದಲ್ಲೂ ಕೂಡ ಇಷ್ಟೇ ಥರದಿದೆ, ಅಲ್ಲಿ ಹೆಂಗಿದೆಯೋ ನಾವು ಹಾಗೆ ಮಾಡ್ತಾ ಇದ್ದೀವಿ, ಇಷ್ಟು ದಿನ ಕಮ್ಮಿ ಇತ್ತು, ಈಗ ಜಾಸ್ತಿ ಮಾಡ್ತಾ ಇದ್ದೀವಿ ಅಂತ ಸಬೂಬನ್ನು ಕೊಡ್ತಾ ಇದ್ದಾರೆ. ಇವತ್ತಿನಿಂದಲೇ ಜಾರಿಗೆ ಬರ್ತಾ ಇದೆ. ನಾಳೆಯಿಂದ ಯಾರ್ದಾದ್ರೂ ಮನೆ, ಫ್ಲ್ಯಾಟು, ಸೈಟು, ಇನ್ನೊಂದು ಮತ್ತೊಂದು ರಿಜಿಸ್ಟ್ರೇಷನ್ ಇತ್ತು ಅಂತಂದರೆ ಇವತ್ತಿನವರೆಗೂ ಒಂದು ರೇಟ್ ಇತ್ತು, ಇನ್ನು ಮೇಲೆ ಇನ್ನೊಂದು ರೇಟ್ ಇರುತ್ತೆ. ಇಂದಿನಿಂದ ಆಸ್ತಿ ನೋಂದಣಿ ಶುಲ್ಕ 2 ಪಟ್ಟು ಹೆಚ್ಚಳ ಆಗ್ತಾ ಇರೋದು. ಆಸ್ತಿ ನೋಂದಣಿ ಶುಲ್ಕ ಹೆಚ್ಚಿಸಿ ಕಂದಾಯ ಇಲಾಖೆ ಆದೇಶವನ್ನು ಹೊರಡಿಸಿದೆ. ಆಸ್ತಿ ನೋಂದಣಿ ಶುಲ್ಕ 1% ರಿಂದ 2% ಏರಿಕೆ. ಮುದ್ರಾಂಕ, ನೋಂದಣಿ ಹಾಗೂ ಇತರೆ ಸೆಸ್ ಸೇರಿದಂತೆ ರಾಜ್ಯ ಸರ್ಕಾರ 6.6% ಶುಲ್ಕ ವಿಧಿಸ್ತಾ ಇತ್ತು ಇಲ್ಲಿವರೆಗೂ, 6.6%. ರಾಜ್ಯದಲ್ಲಿ ಈವರೆಗೆ ನಿವೇಶನ, ಭೂಮಿ, ಫ್ಲ್ಯಾಟು, ಮನೆ ಸೇರಿದಂತೆ ಸ್ಥಿರಾಸ್ತಿ ಖರೀದಿ ವೇಳೆ 1% ನೋಂದಣಿ ಶುಲ್ಕ ಹಾಗೂ 5.6% ಮುದ್ರಾಂಕ ಶುಲ್ಕ ಸೇರಿ ಒಟ್ಟು ಟೋಟಲ್ ಆಗಿ 6.6% ಶುಲ್ಕ ಇತ್ತು. ಆದರೆ ಈಗ ಇವತ್ತಿನಿಂದ ನೋಂದಣಿ ಶುಲ್ಕವನ್ನು 1% ರಿಂದ 2ಕ್ಕೆ ಪರಿಷ್ಕರಣೆ ಮಾಡಿಬಿಟ್ಟಿದ್ದಾರೆ. ಇಂದಿನಿಂದ ಜಾರಿಗೆ ಬರುವಂತೆ 1% ರಿಂದ 2% ಪರಿಷ್ಕರಣೆಯನ್ನು ಮಾಡಿರೋದು. ತಮಿಳುನಾಡು ರಾಜ್ಯದಲ್ಲಿ 9%, ಕೇರಳದಲ್ಲಿ 10%, ಆಂಧ್ರ ಪ್ರದೇಶ 7.5%, ತೆಲಂಗಾಣದಲ್ಲಿ 7.5% ಶುಲ್ಕ ದಾಸ್ತಾವೇಜುಗಳ ಮೇಲಿನ ಮುದ್ರಾಂಕ ಇದೆ. ಸೊ ಮುದ್ರಾಂಕ ಮತ್ತು ನೋಂದಣಿ ಶುಲ್ಕಗಳನ್ನು ಇತರೆ ರಾಜ್ಯಗಳೊಂದಿಗೆ ಸಮೀಕರಿಸಿ ರಾಜ್ಯ ಸರ್ಕಾರ ಸಮರ್ಥನೆ ಮಾಡ್ಕೊಳ್ತಾ ಇದೆ. ನೋಡಿ, ಅಲ್ಲ ಅಷ್ಟು ಇದೆ, ನಾವಿನ್ನು ಇಷ್ಟರಲ್ಲೇ ಇದ್ದೀವಿ, ಆ ಕಾರಣಕ್ಕಾಗಿ ನಾವು ಜಾಸ್ತಿ ಮಾಡ್ತಾ ಇದ್ದೀವಿ ಅಂತ ಸಮರ್ಥನೆ ಮಾಡ್ಕೊಳ್ತಾ ಇದ್ದಾರೆ. ಈಗ ಶುಲ್ಕ ಏರಿಕೆಯಿಂದ ಒಟ್ಟು 7.6%ರಷ್ಟು ಕಟ್ಟಬೇಕಾಗತ್ತೆ. 1 ಲಕ್ಷ ಮೌಲ್ಯಕ್ಕೆ ಮುದ್ರಾಂಕ ಶುಲ್ಕ 1,000 ಆಗ್ತಾ ಇತ್ತು. ಸೊ ಇದು ಸಹಜವಾಗಿ ಬೇಸರಕ್ಕೆ ಕೂಡ ಕಾರಣವಾಗಿದೆ, ಆಕ್ರೋಶ ಅಸಮಾಧಾನಕ್ಕೆ ಕಾರಣವಾಗಿದೆ. ಬಟ್ ಏನು ಮಾಡೋದಕ್ಕಾಗಲ್ಲ, ಸರ್ಕಾರ ರೂಲ್ಸನ್ನು ಜಾರಿಗೆ ತರ್ತಾ ಇದೆ. ಇವತ್ತಿನಿಂದ ಅನಿವಾರ್ಯ ಪರಿಸ್ಥಿತಿಯಲ್ಲಿ ನಾವು ಮನೆ ತಗೊಂಡ್ಲೇಬೇಕು, ಸೈಟ್ ತಗೊಂಡ್ಲೇಬೇಕು, ಫ್ಲ್ಯಾಟ್ ಖರೀದಿ ಮಾಡಲೇಬೇಕು ಅನ್ನುವಂಥ ಮನೋಭಾವದಲ್ಲಿ ಇದ್ದರೆ ಈ ರೇಟನ್ನು ನಾವು ಕಟ್ಟಲೇಬೇಕಾಗತ್ತೆ. ಇದು ಸರ್ಕಾರದ ನಿರ್ಧಾರ. ಯಾಕೆ ಅಂತ ಪ್ರಶ್ನೆನ ಮಾಡಿದಾಗ ಅಕ್ಕಪಕ್ಕದ ರಾಜ್ಯದೆಲ್ಲ ಡೀಟೇಲ್ಸ್ ಹೇಳ್ಬಿಟ್ಟಿದ್ದಾರೆ. ಅಕ್ಕಪಕ್ಕದ ರಾಜ್ಯದಲ್ಲಿ ಇಷ್ಟಿದೆ, ನಾವು ಮಾತ್ರ ಕಮ್ಮಿಗಿದ್ದೀವಿ, ಅದಕ್ಕೆ ನಾವು ಕೂಡ ಜಾಸ್ತಿ ಮಾಡ್ತಾ ಇದ್ದೀವಿ ಅನ್ನುವಂಥ ಉತ್ತರವನ್ನು ಕೊಡಲಾಗಿದೆ. ಇದೀಗ 1% ಇತ್ತಲ್ಲ ನೋಂದಣಿ ಶುಲ್ಕ, ಅದು 2ಕ್ಕೆ ಏರಿಕೆ ಆಗಿದೆ.